ಮತಧರ್ಮ ಒಂದು ಪ್ರಬಂಧ, ಅಧ್ಯಾಯ 8, ಆಧುನಿಕ ಕಾರ್ಮಿಕ ವರ್ಗ. ಕೈಗಾರಿಕಾ ಬಂಡವಾಳಶಾಹಿ ವ್ಯವಸ್ಥೆ ಬೆಳೆದಂತೆಲ್ಲ ಅಗ್ಗದ ದುಡಿಮೆಯ ಅವಶ್ಯಕತೆ ಅವ್ಯಾಹತವಾಯಿತು. ಇನ್ಕ್ಲೋಷರ್ ಅಥವಾ ಸುಮ್ಮನೆ ಬೇಲಿ ಹಾಕಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಕಾರ್ಯಕ್ರಮದಿಂದ ತಮ್ಮ ಬೇಸಾಯದ ಭೂಮಿಯನ್ನು ಕಳೆದುಕೊಂಡ ಸಾವಿರಾರು ಕುಟುಂಬಗಳು ಕಲ್ಲಿದ್ದಲು ಗಣಿಗಳಲ್ಲಿ, ಹತ್ತಿ ಗಿರಣಿಗಳಲ್ಲಿ ದುಡಿಯಲು ಧಾವಿಸಿದರು. ಅಲ್ಲಿ ದೊಡ್ಡ ದೊಡ್ಡ ತಂಡಗಳಲ್ಲಿ ಒಟ್ಟಾಗಿ ಕೆಲಸ ಮಾಡುವಾಗ ಐಕಮತ್ಯದಿಂದ ಹೇಗೆ ಪರಿಣಾಮಕಾರಿಯಾಗಿ ಫಲಪ್ರದವಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದೆಂಬುದನ್ನು ಅರಿತರು. ಆದರೆ ಈ ಅರಿವನ್ನು ಪಡೆಯಲು ಅವರು ದೀರ್ಘಕಾಲ ನಿಧಾನವಾಗಿ ಕಷ್ಟ ನಷ್ಟಗಳ ಮೂಲಕ ಹೆಣಗಬೇಕಾಯಿತು. ಆಗ ಅವರಿಗೆ ತಾವೆಲ್ಲರೂ ಒಂದೇ ವರ್ಗಕ್ಕೆ ಸೇರಿದವರೆಂಬ ಪ್ರಜ್ಞೆ ಮೂಡಿತು. ಜೊತೆಗೆ ಫ್ರೆಂಚ್ ಮಹಾಕ್ರಾಂತಿಯು ಅವರಿಗೆ ಅವರ ಸ್ಥಿತಿಗತಿಗಳ ಬಗ್ಗೆ, ಭವಿಷ್ಯದ ಸಾಧ್ಯತೆಗಳ ಬಗ್ಗೆ ಉಪಯುಕ್ತ ಸ್ಫೂರ್ತಿ ಒದಗಿಸಿತ್ತು. ಫ್ರೆಂಚ್ ಮಹಾಕ್ರಾಂತಿಯು ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸೋದರ ಭಾವದ ಹೆಸರಿನಲ್ಲಿ ಚರಿತ್ರೆಯಲ್ಲೇ ಪ್ರಪ್ರಥಮವೆನ್ನಬಹುದಾದ ನಿಚ್ಚಳವಾದ ನಾಸ್ತಿಕ ಸರ್ಕಾರ ಅಧಿಕಾರಕ್ಕೆ ಬರುವಂತೆ ಮಾಡಿತು. ಅದು ಯುರೋಪಿನಲ್ಲಿ ಮಧ್ಯಮ ವರ್ಗದ ಮೂರನೆಯ ಅತ್ಯಂತ ಮಹತ್ವದ ವಿಪ್ಲವವಾಗಿತ್ತು. ಈ ಕ್ರಾಂತಿಯು ಧರ್ಮದ ಮುಸುಕನ್ನು ಕಿತ್ತೊಗೆದು ಮೊಟ್ಟ ಮೊದಲನೆಯ ಬಾರಿ ತನ್ನ ಮುಕ್ತ, ಮುಚ್ಚುಮರೆಯಿಲ್ಲದ ಲೌಕಿಕ ವ್ಯಾವಹಾರಿಕ ಉದ್ದೇಶಗಳನ್ನು ಘೋಷಿಸಿತು. ಬಹುಭಾಗ ಇಂಗ್ಲಿಷ್ ಗಿರಣಿ ಕೆಲಸಗಾರರಿಗೆ ತಮ್ಮ ಪೀಡಕ ಪ್ರಭುಗಳು ಅವಲಂಬಿಸಿದ್ದ ಆತ್ಮತೃಪ್ತ ಆಂಗ್ಲಿಕನ್ ಧರ್ಮ ಇಷ್ಟವಾಗುತ್ತಿರಲಿಲ್ಲ. ಆದ್ದರಿಂದ ಅವರು ಮೆಥೋಡಿಸ್ಟ್ ಚರ್ಚುಗಳಿಗೆ ಹಿಂಡು ಹಿಂಡಾಗಿ ಹೋಗಿ ಸೇರಿದರು. ಆ ಚರ್ಚುಗಳಲ್ಲಿ ಅವರು ದೇವರನ್ನು ಸಮಾನ ಸ್ಕಂದ ಭಾವನೆಯಿಂದ ಕಂಡು ತಮ್ಮೆಲ್ಲ ಆಸೆ ಆತಂಕಗಳನ್ನು ದೇವಸನ್ನಿಧಿಯಲ್ಲಿ ಒಪ್ಪಿಸುತ್ತಿದ್ದರು. ಅಲ್ಲಿ ನೂರಾರು ಮಂದಿಗೆ ಓದು ಬರಹ ಕಲಿಸಿ ಭಾಷಣ ಕಲೆಯಲ್ಲಿ ತರಬೇತು ನೀಡುವುದು ಸಾಧ್ಯವಾಯಿತು. ಕೆಲಸಗಾರರ ದುಡಿಮೆ ಹೆಚ್ಚು ಕೌಶಲ ನೈಪುಣ್ಯಗಳಿಂದ ಕೂಡಿದಷ್ಟು ಓದು ಬರಹದ ಜ್ಞಾನ ಹೆಚ್ಚು ಅಗತ್ಯವಾಗುತ್ತಾ ಬಂತು. ಕೆಲಸಗಾರರು ಕೇವಲ ಬೈಬಲನ್ನು ಓದಿ ಕ್ರೈಸ್ತ ತತ್ವಗಳನ್ನು ಪ್ರಸಾರ ಮಾಡುವ ಕೆಲಸಕ್ಕೆ ಮಾತ್ರ ತಮ್ಮ ಅಕ್ಷರ ಜ್ಞಾನವನ್ನು ಸೀಮಿತಗೊಳಿಸಿಕೊಳ್ಳಬೇಕೆಂದು ಅವರ ದಣಿಗಳು ಆಶಿಸಿದ್ದರು. ಆದರೆ ಬಹುಬೇಗ ಅವರಲ್ಲಿ ಕೆಲವು ಕಾರ್ಮಿಕರುಗಳು ಟಾಮ್ ಪೈನ್, ಕೊಬೆಟ್ ಮತ್ತಿತರ ಉಗ್ರಗಾಮಿ ಚಿಂತಕರ ಕಿರುಹೊತ್ತಿಗೆಗಳನ್ನು, ಲೇಖನಗಳನ್ನು ಓದಿ ಅವರ ವಿಚಾರ ಪರಂಪರೆಯನ್ನು ವ್ಯಾಖ್ಯಾನ ಮಾಡಲು ಉಪಕ್ರಮಿಸಿದ್ದರು. ಆ ಸುಮಾರಿನಲ್ಲಿ ಪೈನ್ರಂತಹ ವಿಚಾರವಂತರನ್ನು ಪ್ರಜಾತಂತ್ರವಾದಿಗಳು ಎಂದೆಲ್ಲ ವಿವೇಚನಾಶೂನ್ಯ ಗಾಬರಿ ಆತಂಕಗಳಿಂದ ಖಂಡಿಸಿ ತೆಗಳಲಾಗುತ್ತಿತ್ತು. ಈ ಕಾಲದಲ್ಲಿ ಕಮ್ಯುನಿಸ್ಟರನ್ನು ನಡೆಸಿಕೊಳ್ಳುವ ಅವಿವೇಕದ ರೀತಿಯಲ್ಲಿ ತೆಗಳಲಾಗುತ್ತಿತ್ತು. ಅದೇನೇ ಹೇಳಿದರೂ ಮೆಥೋಡಿಸಂ ಮತ್ತು ಇತರ ರೂಢಿಯೇತರ ಚಳುವಳಿಗಳು ಕಾರ್ಮಿಕ ವರ್ಗದ ರಾಜಕೀಯ ಮುನ್ನಡೆಯನ್ನು ವಿಳಂಬಗೊಳಿಸಿದವು. ಬ್ರಿಟಿಷ್ ಕಾರ್ಮಿಕ ಚಳುವಳಿಯನ್ನು ಫ್ರಾನ್ಸ್, ಜರ್ಮನಿ ಮುಂತಾದ ಇತರ ಐರೋಪ್ಯ ದೇಶಗಳ ಕಾರ್ಮಿಕ ಚಳುವಳಿಗಳೊಡನೆ ಹೋಲಿಸಿದರೆ ಅದರಲ್ಲಿನ ಧಾರ್ಮಿಕ ಒಲವು ವಿಶಿಷ್ಟ ಅಂಶವಾಗಿ ಎದ್ದು ಕಾಣಿಸುತ್ತದೆ. ಬ್ರಿಟಿಷ್ ಲೇಬರ್ ಪಾರ್ಟಿಯ ಸಾಮಾನ್ಯ ಸದಸ್ಯರ ಮೇಲೆ ಗಾಢ ಪ್ರಭಾವ ಬೀರಿರುವ ಒಂದು ರೀತಿಯ ಅವೈಜ್ಞಾನಿಕ ಹಾಗೂ ಕಾಲ್ಪನಿಕ ಆದರ್ಶದ ದೃಷ್ಟಿಯ ಸಮಾಜವಾದದ ಮೂಲವನ್ನು ಅದರ ಈ ಧಾರ್ಮಿಕ ಪಕ್ಷಪಾತದಲ್ಲಿ ಗುರುತಿಸಬಹುದು. ಇದರಿಂದಾಗಿ ಈ ಪಕ್ಷವು ಉತ್ಕಟ ಅಪಾಯದ ಕಾಲದಲ್ಲಿ ನಿರಾಯುಧವಾಗುತ್ತದೆ. ತನಗೆ ದ್ರೋಹವೆಸಗಿದ ನಾಯಕರುಗಳ ಬಗ್ಗೆ ಅನಗತ್ಯವಾದ ನಿಷ್ಠೆ ಗೌರವಗಳನ್ನು ತೋರಿಸುತ್ತಾ ಶಕ್ತಿಹೀನ ಸ್ಥಿತಿಯನ್ನು ಎದುರಿಸುತ್ತದೆ. ಕ್ರಿಸ್ತಶಕ 1832ರಲ್ಲಿ ಬಂಡವಾಳಿಗ ವರ್ಗದ ಹೊಸ ಔದ್ಯೋಗಿಕ ವಿಭಾಗವು ಮತ ಚಲಾವಣೆಯ ವಿಧಾನವನ್ನು ಹೊಸ ರೀತಿಯಲ್ಲಿ ವ್ಯವಸ್ಥೆಗೊಳಿಸಿತು. ಇದರಿಂದ ಮೊಟ್ಟ ಮೊದಲನೆಯ ಬಾರಿ ಒಟ್ಟಾರೆ ದೇಶದಲ್ಲಿ ಪಕ್ಷದ ಬಲವನ್ನು ತನ್ನ ಒಟ್ಟು ಪ್ರಾಬಲ್ಯಕ್ಕೆ ಸಮನಾಗಿರುವಂತೆ ಪಾರ್ಲಿಮೆಂಟಿಗೆ ಪ್ರತಿನಿಧಿಗಳನ್ನು ಚುನಾಯಿಸುವ ಅವಕಾಶ ದೊರೆಯಿತು. ಆದರೆ ಕಾರ್ಮಿಕ ವರ್ಗದ ಅಗಾಧ ಸಮುದಾಯಕ್ಕೆ ಮತ ಚಲಾವಣೆಯ ಹಕ್ಕು ದೊರೆತಿರಲಿಲ್ಲ. ಆ ಸಂದರ್ಭದಲ್ಲಿ ಚಾರ್ಟಿಸ್ಟ್ ಚಳವಳಿ ಪ್ರಾರಂಭವಾಯಿತು. ಜಗತ್ತಿನ ಕಾರ್ಮಿಕ ವರ್ಗಕ್ಕೆ ಅಗತ್ಯವಾದ ಮುತ್ಸದ್ದಿತನ ಒದಗಿಸುತ್ತಿದ್ದ ಬ್ರಿಟಿಷ್ ಕಾರ್ಮಿಕರು ಒಂದು ಸ್ವತಂತ್ರ ರಾಜಕೀಯ ಶಕ್ತಿಯಾಗಿ ಅದರಡಿ ಸಂಘಟಿತರಾದರು. ದುಡಿಯುವ ಜನತೆಯ ಅಧಿಕಾರ ಅದರ ಘೋಷಿತ ಆಶಯವಾಗಿತ್ತು. ರಾಜಕೀಯ ಶಕ್ತಿ ನಮ್ಮ ಸಾಧನೆಯ ಮಾರ್ಗ, ಸಾಮಾಜಿಕ ನೆಮ್ಮದಿ ನಮ್ಮ ಅಂತಿಮ ಗುರಿ, ಇದು ಚಳುವಳಿಗಾರರ ಧ್ಯೇಯ ಸೂತ್ರವಾಯಿತು.
ಚಳವಳಿಯನ್ನೇನೋ ಸದೆಬಡಿಯಲಾಯಿತು ಹಾಗೂ ಚರ್ಚಿನ ಪಾದ್ರಿವರ್ಗದವರ ಉತ್ಸುಕ ನೆರವಿನಿಂದ ಸರ್ಕಾರವು ಕಾರ್ಮಿಕರ ಸಭೆಗಳನ್ನು ಚದುರಿಸಿತು. ಅವರ ಮುಖಂಡರನ್ನು ದಸ್ತಗಿರಿ ಮಾಡಿ ಅವರನ್ನು ಮತ್ತೆ ಗಿರಣಿಗಳ ಅಮಾನುಷ ಗುಲಾಮಗಿರಿಗೆ ಹೊಡೆದಟ್ಟಲಾಯಿತು. ಅವರಿಗೆ ಕೇವಲ ಮತ ಚಲಾಯಿಸುವ ಹಕ್ಕು ದೊರೆಯಲೂ ಸಹ ಇನ್ನೂ 40 ವರ್ಷಗಳ ಅವ್ಯಾಹತ ಹೋರಾಟ ನಡೆಯಬೇಕಾಯಿತು. ಚಳುವಳಿ ಇನ್ನೇನು ನಿತ್ರಾಣಗೊಂಡಿತು ಎಂಬ ಸನ್ನಿವೇಶ ಸನ್ನಿಹಿತವಾಗುತ್ತಿದ್ದಾಗ ಕ್ರಿಸ್ತಶಕ 1847ರ ಕೊನೆಯ ಹೊತ್ತಿಗೆ ಕಮ್ಯುನಿಸ್ಟ್ ಲೀಗ್ ಎಂಬ ಹೆಸರಿನ ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘ ಲಂಡನ್ನಲ್ಲಿ ರಹಸ್ಯವಾಗಿ ಸಭೆ ಸೇರಿ ಯುವಕ ಕಾರ್ಲ್ ಮಾರ್ಕ್ಸ್ ಮತ್ತು ಏಂಗೆಲ್ಸರಿಗೆ ಒಂದು ಕಾರ್ಯಕ್ರಮ ರೂಪಿಸುವಂತೆ ಆಜ್ಞಾಪಿಸಿತು. ಮಾರನೆಯ ವರ್ಷ ಅದು ಕಮ್ಯುನಿಸ್ಟ್ ಪ್ರಣಾಳಿಕೆ ಎಂದು ಪ್ರಕಟವಾಯಿತು. ಅದರಲ್ಲಿ ಮಾರ್ಕ್ಸ್ ಮತ್ತು ಏಂಗೆಲ್ಸ್ ಬರೆದಿದ್ದುದು ಭಾಗಶಃ ಹೀಗೆ ಇದ್ದಿತು. ಸಮಾಜವನ್ನು ಕ್ರಾಂತಿಕಾರಕವಾಗಿ ಬದಲಾಯಿಸುವ ಭಾವನೆ ಮತ್ತು ತಿಳುವಳಿಕೆಯ ಬಗ್ಗೆ ಮಾತನಾಡುವಾಗ ಜನರ ಇಂಗಿತ ಏನಿರುತ್ತದೆ ಎಂದರೆ, ಹಳೆಯ ಸಮಾಜದೊಳಗೆ ಹೊಸತನ್ನು ನಿರ್ಮಾಣ ಮಾಡಲು ಅಗತ್ಯವಾದ ಅಂಶಗಳು ಅಡಕವಾಗಿವೆ ಎಂದು. ಇರುವಿಕೆಯಲ್ಲಿನ ಹಳೆಯ ಸನ್ನಿವೇಶಗಳು ಕರಗಿ ಹೋಗುತ್ತಿದ್ದಂತೆ ಹಳೆಯ ಭಾವನೆಗಳು ಕ್ರಮೇಣ ಕರಗಿ ಹೋಗುತ್ತಿರುತ್ತವೆ. ಹಳೆಯ ವಿಶ್ವವು ತನ್ನ ಅಂತ್ಯಕಾಲವನ್ನು ಸಮೀಪಿಸುತ್ತಿದ್ದಾಗ ಕ್ರೈಸ್ತ ಧರ್ಮವು ಆ ಹಿಂದಿನ ಮತಧರ್ಮಗಳನ್ನು ಅಳಿಸಿ ಹಾಕಿ ಆವಿರ್ಭಾವವಾಯಿತು. 18ನೇ ಶತಮಾನದಲ್ಲಿ ವೈಚಾರಿಕ ಭಾವನೆಗಳು ಕ್ರೈಸ್ತ ಧರ್ಮದ ಮೇಲೆ ಪ್ರಭಾವ ಬೀರಿದಾಗ ಊಳಿಗಮಾನ್ಯ ಪದ್ಧತಿಯನ್ನು ಅನುಸರಿಸುತ್ತಿದ್ದ ಸಮಾಜವು ಆಗ್ಗೆ ಕ್ರಾಂತಿಕಾರಕವೆನಿಸಿದ್ದ ಬಂಡವಾಳಶಾಹಿಯೊಂದಿಗೆ ಸೆಣಸಲು ಹವಣಿಸಿ ಸೋತು ಕಂಗಾಲಾಯಿತು. ಜ್ಞಾನದ ಪರಿಧಿಯಲ್ಲಿ ಮುಕ್ತ ಸ್ಪರ್ಧೆ ಏರ್ಪಟ್ಟು ಮತಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಆತ್ಮಸಾಕ್ಷಿಯ ಸ್ವಾತಂತ್ರ್ಯದ ಕಲ್ಪನೆಗಳು ಪ್ರಾಶಸ್ತ್ಯವನ್ನು ಪಡೆದವು. ಹಿಂದಿನ ಎಲ್ಲ ಸಮಾಜಗಳ ಇತಿಹಾಸದಲ್ಲೂ ವರ್ಗ ವೈರುಧ್ಯಗಳ ಬೆಳವಣಿಗೆಯು ಹಾಸುಹೊಕ್ಕಾಗಿ ಸೇರಿದೆ. ವಿವಿಧ ಕಾಲಘಟ್ಟಗಳಲ್ಲಿ ವರ್ಗ ವೈರುಧ್ಯಗಳು ವಿಭಿನ್ನವಾದ ಸ್ವರೂಪಗಳನ್ನು ತಾಳಿವೆ.
ಅಷ್ಟೇ, ಅವು ಯಾವುದೇ ಸ್ವರೂಪವನ್ನು ತಳೆದಿರಲಿ, ಎಲ್ಲ ಹಿಂದಿನ ಸಮಾಜಗಳಿಗೂ ಅನ್ವಯವಾಗುವ ಒಂದು ಸಮಾನ ಅಂಶವಿದೆ. ಅದೇನೆಂದರೆ, ಸಮಾಜದ ಒಂದು ವಿಭಾಗವು ಇನ್ನೊಂದು ವಿಭಾಗವನ್ನು ಶೋಷಣೆಗೆ ಗುರಿಪಡಿಸುವುದು. ಹಿಂದಿನ ಯುಗಗಳಲ್ಲಿ ಸಾಮಾಜಿಕ ಪ್ರಜ್ಞೆಯು ಏಕರೂಪದಲ್ಲಿಲ್ಲದೆ ಬಹು ವಿಧಗಳಲ್ಲಿ ಪ್ರಕಟಗೊಂಡಿತ್ತು. ಆದಾಗ್ಯೂ ಅದು ಕೆಲವು ನಿರ್ದಿಷ್ಟ ಸಮಾನ ರೂಪಗಳಲ್ಲಿ ಅಥವಾ ಸಾಮಾನ್ಯೀಕೃತ ಭಾವನೆಗಳ ರೂಪದಲ್ಲೇ ತೋರಿಬರುತ್ತಿತ್ತು. ವರ್ಗ ವೈರುಧ್ಯಗಳು ನಶಿಸಿ ಹೋದ ಹೊರತು ಆ ಭಾವನೆಗಳು ಅಳಿಸಿ ಹೋಗಲಾರವು. ಪರಂಪರಾಗತ ಆಸ್ತಿ ಸಂಬಂಧಗಳನ್ನು ಅತ್ಯಂತ ಕ್ರಾಂತಿಕಾರಕವಾಗಿ ಕಡಿದು ಹಾಕುವುದು ಕಮ್ಯುನಿಸ್ಟ್ ಕ್ರಾಂತಿ. ಹೀಗಿರುವಾಗ ಆ ಕ್ರಾಂತಿಯು ಬೆಳೆಯುತ್ತಿದ್ದಂತೆ ಪರಂಪರಾಗತ ಭಾವನೆಗಳು ಸಹ ಅತ್ಯಂತ ಕ್ರಾಂತಿಕಾರಕವಾಗಿ ಬದಲಾವಣೆ ಹೊಂದುವುದರಲ್ಲಿ ಆಶ್ಚರ್ಯವೇನಿಲ್ಲ. ಬಂಡವಾಳಿಗ ವರ್ಗದ ಜನ ನಮ್ಮನ್ನು ನಾಗರಿಕತೆಯ ಶತ್ರುಗಳೆಂದು ಖಂಡಿಸುತ್ತಾರೆ. ಅವರು ಹಾಗೆ ಮಾಡುವಾಗ ನಾಗರಿಕತೆ ಎಂದರೆ ತಮ್ಮ ವರ್ಗಕ್ಕೆ ದೊರೆತಿರುವ ಸೌಲಭ್ಯ ಸವಲತ್ತುಗಳು ಮಾತ್ರ ಎಂದು ಸೂಚಿಸುವ ರೀತಿಯಲ್ಲಿ ಮಾತನಾಡುತ್ತಾರೆ. ಹೌದು, ನಾವು ಯಾವುದೇ ವರ್ಗದ ವಿಶೇಷ ಸವಲತ್ತುಗಳನ್ನು ದ್ವೇಷಿಸುವ ಶತ್ರುಗಳು. ಯಾಕೆಂದರೆ ವರ್ಗ ಶೋಷಣೆ ನಿಲ್ಲದಿದ್ದರೆ ನಾಗರಿಕತೆಯ ಮುನ್ನಡೆ ಅಥವಾ ನಾಗರಿಕತೆಯ ರಕ್ಷಣೆ ಸಾಧ್ಯವಿಲ್ಲ. ನಮ್ಮನ್ನು ಮತಧರ್ಮಗಳ ಶತ್ರುಗಳೆಂದು ದೂಷಿಸುತ್ತಾರೆ. ಹೌದು, ಮತಧರ್ಮಗಳನ್ನು ಸಮುದಾಯದ ವಂಚನೆಯ ಸಾಧನಗಳನ್ನಾಗಿ ಬಳಸಿದಾಗ ನಾವು ಅದನ್ನು ದ್ವೇಷಿಸುತ್ತೇವೆ. ವರ್ಗ ಸಂಘರ್ಷ ಇಲ್ಲದಂತಾದಾಗ ಮಾನವ ಅದರ ಅಗತ್ಯವನ್ನು ಮೀರಿ ಬೆಳೆಯುತ್ತಾನೆ. ಇದು ಈಗಾಗಲೇ ಸೋವಿಯತ್ ಒಕ್ಕೂಟ ಹಾಗೂ ಚೀನಾದಲ್ಲಿ ನಡೆದಿದೆ. ಆದರೆ ಯಾವಾಗಲೂ ನಾವು ಧಾರ್ಮಿಕ ಸ್ವಾತಂತ್ರ್ಯವನ್ನು ಸಮರ್ಥಿಸುತ್ತಾ ಬಂದಿದ್ದೇವೆ. ಗುಲಾಮಗಿರಿಯ ಕಾಲ, ಊಳಿಗಮಾನ್ಯ ಪದ್ಧತಿಯ ಕಾಲ ಮತ್ತು ಬೂರ್ಜ್ವಾಸಿ ಆಡಳಿತದ ಹಂತಗಳಲ್ಲಿ ಆಳುವ ವರ್ಗ ಅನೂಚಾನವಾಗಿ ಒಪ್ಪಿ ಉಳಿಸಿಕೊಂಡು ಬಂದಿರುವ ಎಲ್ಲ ದುಷ್ಟ ಶೋಷಣೆಯ ಸ್ವರೂಪಗಳನ್ನು ಮಾರ್ಕ್ಸ್ವಾದ ಸಂಪೂರ್ಣವಾಗಿ ತ್ಯಜಿಸುತ್ತದೆ. ಆದರೆ ಆದಿಮ ಕ್ರೈಸ್ತರು, ಟ್ಯಾಬೋರೈಟರು, ಲಾಲರ್ಡ್, ಆನಾ ಬ್ಯಾಪಿಸ್ಟ್ ಪಂಥದವರ ತತ್ವಗಳನ್ನು ಹಾಗೂ ಯಾರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿ ಪಾಷಂಡಿಗಳು ಎನಿಸಿಕೊಂಡರೋ ಅನ್ಯಾಯಗಳ ವಿರುದ್ಧ ಕೊರಳೆತ್ತಿ ಕೂಗಿ ಹಿಂಸೆ ಕಿರುಕುಳಗಳನ್ನು ಅನುಭವಿಸಿದರೋ ಆ ಎಲ್ಲ ಜನರ ಸದ್ವಿಚಾರಗಳನ್ನು ಮಾರ್ಕ್ಸ್ವಾದ ಮೈಗೂಡಿಸಿಕೊಂಡಿದೆ. ಅವರೆಲ್ಲರ ಆದರ್ಶಗಳನ್ನು, ಮಹತ್ವಾಕಾಂಕ್ಷೆಗಳನ್ನು ಎತ್ತಿಕೊಂಡು ಸಮನ್ವಯಗೊಳಿಸಿ ಅದಕ್ಕೊಂದು ಪ್ರಜ್ಞಾಪೂರ್ವಕ ರಾಜಕೀಯ ವೈಜ್ಞಾನಿಕ ಉದ್ದೇಶವನ್ನು ಹೊಂದಿಸಿ ಮಾರ್ಕ್ಸ್ವಾದವು ಅದನ್ನು ಜಗತ್ತಿನಲ್ಲಿ ಭದ್ರವಾಗಿ ಸ್ಥಿರಗೊಳಿಸುತ್ತದೆ. ಎಲ್ಲ ಕ್ರೈಸ್ತ ಬಂಧುಗಳಂತೆ ನಾವು ನ್ಯಾಯ, ಸತ್ಯ ಮತ್ತು ಸಜ್ಜೀವನ ಮುಂತಾದ ಮೌಲ್ಯಗಳಲ್ಲಿ ವಿಶ್ವಾಸವಿಟ್ಟಿದ್ದೇವೆ. ಆದರೆ ನಮ್ಮ ದೃಷ್ಟಿಯಲ್ಲಿ ಇವು ವಸ್ತುಲೋಕವನ್ನು ತ್ಯಜಿಸಿ ಸ್ವರ್ಗದಲ್ಲಿ ಮಾತ್ರ ಲಭ್ಯವೆನ್ನುವ ಶಾಶ್ವತ ಸತ್ಯಗಳಲ್ಲ. ಇವು ಕಷ್ಟಪಟ್ಟು ಸಂಪಾದಿಸಿದ ಸಿರಿ ಸಂಪತ್ತುಗಳು. ಇವು ಮಾನವನೇ ಸಂಗ್ರಹಿಸಿದಂಥವು. ಮಾನವನು ಪ್ರಕೃತಿ ಹಾಗೂ ಸಮಾಜದ ವಿರುದ್ಧ ಹೋರಾಡಿ ಗೆಲ್ಲಬೇಕೆಂದು ಹೆಣಗುವಾಗ ನಿರಂತರವಾಗಿ ಈ ಸಿರಿ ಸಂಪತ್ತುಗಳನ್ನು ಅಧಿಕಗೊಳಿಸುತ್ತಾ ಸಂಪತ್ ಸಮೃದ್ಧಿ ಹೆಚ್ಚಿಸುತ್ತಾ ಹೋಗುತ್ತಿದ್ದಾನೆ. ಮಾನವ ಯಾವುದೋ ಕಾಲ್ಪನಿಕ ಸರ್ವಶಕ್ತ ದುರ್ಭೇದ್ಯ ದೈವಿಕ ಶಕ್ತಿ ಎದುರಿಗೆ ಸೋತು ತಲೆಬಾಗಿಸಿ ತನ್ನ ಬದುಕನ್ನು ಉತ್ತಮಗೊಳಿಸಿಕೊಳ್ಳಬಲ್ಲ ಎಂಬುದನ್ನು ನಾವು ನಂಬುವುದಿಲ್ಲ. ಅದರ ಬದಲು ಮನುಷ್ಯನಿಗೆ ಮನುಷ್ಯನೇ ಸರ್ವೋನ್ನತ ಶಕ್ತಿ ಎಂಬುದು ನಮ್ಮ ಗ್ರಹಿಕೆ. ತನ್ನ ಇರುವಿನ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಳ್ಳಲಾರದಾದಾಗ ಅವನು ಅವುಗಳ ಗುಲಾಮನಾಗಿದ್ದು ಬಿಡುಗಡೆಯ ಕನಸನ್ನು ಮಾತ್ರ ಕಾಣಬಲ್ಲ. ಆದರೆ ಅವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅವನು ಅವುಗಳನ್ನು ಗೆದ್ದು ಸ್ವಾಮ್ಯ ಸಾಧಿಸಬಲ್ಲ. ಬಿಡುಗಡೆ ಆಗ ವಾಸ್ತವಿಕ ನನಸಾಗುತ್ತದೆ. ವಸ್ತುಲೋಕದಿಂದ ತಪ್ಪಿಸಿಕೊಂಡು ಪಲಾಯನ ಮಾಡಿದರೆ ಬಿಡುಗಡೆ ಸಿಕ್ಕದು. ವಸ್ತುಲೋಕವನ್ನು ಎದುರಿಸಿ ಹೋರಾಡಿ ಗೆದ್ದರೆ ಮಾತ್ರ ಸ್ವಾತಂತ್ರ್ಯ ಎಟುಕೀತು. ಮಾರ್ಕ್ಸ್ವಾದವು ಮಾನವ ಚೇತನ ಭೌತಿಕ ಶಕ್ತಿಯನ್ನು ಆಧರಿಸಿದೆ ಎಂಬುದನ್ನು ಪ್ರತಿಪಾದಿಸುತ್ತಲೇ ಮಾನವ ಚೇತನಕ್ಕೆ ಭೌತಿಕ ಶಕ್ತಿಗಳ ಮೇಲೆ ಸ್ವಾಮ್ಯ ಸಾಧಿಸುವ ಸಾಮರ್ಥ್ಯವಿದೆ ಎಂಬುದನ್ನು ಘೋಷಿಸಿ ಹೇಳುತ್ತದೆ. ಮಾನವನ ವ್ಯಕ್ತಿತ್ವದ ಅಪರಿಮಿತ ಸಾಧ್ಯತೆಗಳನ್ನು ಯಾವ ನಿರ್ಬಂಧ ಸಂಕೋಚಗಳಿಲ್ಲದೆ ಮಾನ್ಯ ಮಾಡುವ ಏಕೈಕ ಸಿದ್ಧಾಂತವೆಂದರೆ ಮಾರ್ಕ್ಸ್ವಾದ. ಮನುಷ್ಯನ ಸ್ವಭಾವದಲ್ಲಿ ನಮಗೆ ಅಪರಿಮಿತ ವಿಶ್ವಾಸವಿದೆ. ರೆನೆಸಾನ್ಸ್ ಅಥವಾ ಪುನರುಜ್ಜೀವನ ಕಾಲದ ಮಹಾವ್ಯಕ್ತಿಗಳಲ್ಲಿ ಒಬ್ಬನಾದ ಪಿಕೋ ಡೆಲಾ ಮಿರಾಂಡೋಲಾ ಕ್ರಿಸ್ತಶಕ 1463ರಿಂದ 1494ರ ಅವಧಿಯಲ್ಲಿ ಇದ್ದವನು. ಇಟಲಿಯ ಒಬ್ಬ ಶ್ರೇಷ್ಠ ಮಾನವತಾವಾದಿ ಸಾಹಿತಿ. ಮಿರಾಂಡೋಲಾ ಹೇಳಿದ ಮಾತುಗಳು ಇವು. ಆಡಮ್, ನಾನು ನಿನಗೆ ನಿಗದಿತ ಆವಾಸ ನೀಡಿಲ್ಲ, ವೈಶಿಷ್ಟ್ಯ ಸೂಚಕವಾದ ಅಥವಾ ನಿರ್ದಿಷ್ಟ ಕಾರ್ಯಭಾರ ಕೊಟ್ಟಿಲ್ಲ. ಯಾಕೆಂದರೆ ನಿನಗೆ ಉಚಿತವಾದ ನಿನ್ನ ಆವಾಸ ಸ್ಥಾನವನ್ನು, ರೂಪವನ್ನು, ಕಾರ್ಯಭಾರವನ್ನು ನೀನೇ ಆರಿಸಿಕೊಳ್ಳುವ ಸ್ವಾತಂತ್ರ್ಯ ನಿನಗಿರಲಿ ಎಂಬುದು ನನ್ನ ಉದ್ದೇಶ. ಜಗತ್ತನ್ನು ಪರಿವೀಕ್ಷಿಸಲು ನಿನಗೆ ಸುಲಭವಾಗಲೆಂದು ನಾನು ನಿನ್ನನ್ನು ಜಗತ್ತಿನ ನಡುವೆ ಇಟ್ಟಿದ್ದೇನೆ. ನಾನು ನಿನ್ನನ್ನು ಸ್ವರ್ಗೀಯ ಅಥವಾ ಐಹಿಕ ಜಗತ್ತಿನ ಸ್ವರೂಪವಾಗಿ, ಮರ್ತ್ಯ ಅಥವಾ ಅಮರಜೀವಿಯಾಗಿ ಸೃಷ್ಟಿಸಿಲ್ಲ. ಒಬ್ಬ ಶಿಲ್ಪಿಯ ಹಾಗೆ ನಿನ್ನನ್ನು ನೀನೇ ನಿನಗೆ ಬೇಕಾದ ಹಾಗೆ ರೂಪಿಸಿಕೊಳ್ಳಲಿ ಎಂಬುದು ಉದ್ದೇಶ. ಪ್ರಾಣಿಗಳ ಮಟ್ಟಕ್ಕೆ ಇಳಿದು ಹೋಗುವ ಅಥವಾ ದಿವ್ಯತ್ವಕ್ಕೆ ಏರುವ ಶಕ್ತಿ ನಿನ್ನಲ್ಲಿ ಇದೆ. ಪಿಕೋ ಡೆಲಾ ಮಿರಾಂಡೋಲಾ ಅವರ ಈ ಮಾತುಗಳನ್ನು ಗಮನಿಸಿ. ಸೃಷ್ಟಿಯಲ್ಲಿ ಕೇವಲ ಮನುಷ್ಯಜೀವಿಗೆ ಮಾತ್ರ ಪೂರ್ವ ವಿದಿತ ಸಾಧ್ಯತೆಗಳ ಮಿತಿ ಇಲ್ಲ. ನಾವು ಅಧೋಗತಿಗೆ ಇಳಿಯಬಹುದು, ಆದರೆ ಊರ್ಧ್ವಗಾಮಿಯಾಗಿ ಏರಲೂಬಹುದು. ಆಗ ನಾವು ದೇವತೆಗಳಿಗಿಂತ ಸ್ವಲ್ಪ ಕಡಿಮೆಯಾಗಲು ಸಾಧ್ಯ, ಆದರೆ ನಾವು ಮತ್ತೆ ಅವರ ಸರಿಸಮಾನರಾಗಬಹುದು. ಆಗ ನಾವು ಅನಿರ್ವಚನೀಯ ಪ್ರೇಮದಿಂದ ಸ್ಫೂರ್ತಿಗೊಂಡು ಪ್ರಜ್ವಲಿಸುವ ಗಗನ ದೇವತೆಗಳಾಗಿ ನಮ್ಮ ಸೃಷ್ಟಿಕರ್ತನೊಂದಿಗೆ ಸಾಯುಜ್ಯ ಪಡೆಯಬಹುದು. ಈ ವಿಚಾರ ಪರಂಪರೆ ಮಧ್ಯಮ ವರ್ಗವು ಕ್ರಾಂತಿಕಾರಕ ಸ್ಥಾನದಲ್ಲಿದ್ದಾಗ ಅಂದಿನ ಬುದ್ಧಿಜೀವಿಗಳೆಲ್ಲರೂ ಪ್ರತಿಪಾದಿಸುತ್ತಿದ್ದ ಪರಿಕಲ್ಪನೆಗಳು. ಇದನ್ನು ಅವರು ಈಗ ನಿರಾಕರಿಸಿದ್ದಾರೆ. ಆದರೆ ಇದೊಂದು ಅದಮ್ಯ ಪರಿಕಲ್ಪನೆ. ಇದು ಮಾರ್ಕ್ಸ್ವಾದದಲ್ಲಿ ಅಡಕವಾಗಿದೆ. ಮಾರ್ಕ್ಸ್ವಾದವು ಹೊಸ ರೆನೆಸಾನ್ಸ್ ಯುಗದ ಹೊಸ ಮಾನವತಾವಾದ. ಈ ಹೊಸ ಮಾನವತಾವಾದವೇ ಸಮಾಜವಾದದ ಮಾನವ ಸಿದ್ಧಾಂತ. ಇದು ಬೂರ್ಜ್ವಾಸಿ ಮಾನವತಾವಾದದ ಸಿರಿಸಂಪತ್ತನ್ನು ಸಂರಕ್ಷಿಸಿ ಇಟ್ಟುಕೊಂಡು ವರ್ಗ ಸಂಘರ್ಷದ ನಿರ್ಮೂಲನದಿಂದ ಫಲಿಸಿದ ಮಾನವ ವರ್ಗದ ಬಿಡುಗಡೆಯಿಂದ ಲಭಿಸಿದ ಅಪಾರ ಐಶ್ವರ್ಯವನ್ನು ಅದರ ಜೊತೆಗೆ ಕೂಡಿಸಿಕೊಂಡಿದೆ.